ಶಿರಾನಗರದ ಕುಂಚ ಪರಿವಾರ ಪತ್ತಿನ ಸಹಕಾರಿ ಸಂಘ ನಿಯಮಿತ ಶಿರಾ ಶಾಖೆಯ ಆಡಳಿತ ಸದಸ್ಯರ ಚುನಾವಣೆ ದಿನಾಂಕ 4-1-2026ರ ಭಾನುವಾರದಂದು ಶಿರಾನಗರದ ರಂಗನಾಥ ಕಾಲೇಜು ಆವರಣದಲ್ಲಿ ನಡೆಯಲಿದ್ದು, ಈ ಚುನಾವಣೆ ಪೂರ್ವ ಸಿದ್ಧತೆ ಕುರಿತು ಮಾಹಿತಿ ನೀಡಿದ ಚುನಾವಣಾಧಿಕಾರಿ ಶ್ರೀನಿವಾಸ್ ಮತ್ತು ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶೀಲಾ ದಿಬ್ಬಣ್ಣನವರ್.
ಕುಂಚ ಪತ್ತಿನ ಸಹಕಾರ ಸಂಘ ನಿಯಮಿತ ಶಿರಾ, ತುಮಕೂರು ಜಿಲ್ಲೆ ಇದರ ಚುನಾವಣಾ ದಿನಾಂಕದಿಂದ ಮುಂದಿನ 5 ವರ್ಷಗಳ ಅವಧಿಗೆ ನಾಳೆ ದಿನಾಂಕ 4-1-2026ರಂದು ರಂಗನಾಥ ಕಾಲೇಜ್, ಶಿರಾ ರಂಗನಾಥ ಕಾಲೇಜಿನಲ್ಲಿ ಬೆಳಿಗ್ಗೆ 9ರಿಂದ ಸಂಜೆ 4 ಗಂಟೆವರೆಗೂ ಮತದಾನ ನಡೆಯುತ್ತೆ. ನಂತರ ಮತ ಎಣಿಕೆ ನಡೆಯುತ್ತೆ. ಮತ ಎಣಿಕೆ ಆದಮೇಲೆ ಅದು ಫಲಿತಾಂಶ ಪ್ರಕಟಣೆ ಮಾಡ್ತೀವಿ. ಮತದಾನಕ್ಕೆ ನಾವು ಒಟ್ಟು 1250 ಮತದಾರರಿದ್ದಾರೆ. ಅದಕ್ಕೆ ನಾಲ್ಕು ಮತಗಟ್ಟೆ ಮಾಡಿದ್ದೀವಿ. 1ರಿಂದ 300ವರೆಗೆ, 301ರಿಂದ 600ವರೆಗೆ, 601ರಿಂದ 900ವರೆಗೆ, 901ರಿಂದ 1250ರವರೆಗೆ, ಈ ಥರ ನಾವು ನಾಲ್ಕು ಮತಗಟ್ಟೆ ಮಾಡ್ಕೊಂಡಿದ್ದೀವಿ. ನಾಲ್ಕು ಮತಗಟ್ಟೆಗಳು ನಾವು ಮತದಾನ ಸಿಬ್ಬಂದಿ ಎಲ್ಲ ಇರುತ್ತೆ. ಅದಕ್ಕೂ ಮುಂಚೆ ಯಾರು ಈ ಅರ್ಹ ಮತದಾರ ಪಟ್ಟಿಯಲ್ಲಿ 1250 ಮತದಾರರಿದ್ದಾರೆ, ಅವರು ಸಂಘದಿಂದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಇವರಿಂದ ಮತದಾನ ಚೀಟಿ ಅಲ್ಲಿ ಸ್ಲಿಪ್ ಕೊಡ್ತೀವಿ. ಮತದಾನ ಚೀಟಿ ಈಗ ಅವರು ಗುರುತಿನ ಚೀಟಿ ತೊಗೊಂಡೋಗಿ ಅವ್ರು ತೋರಿಸಿದ್ರೆ ಮತದಾನ ಸ್ಲಿಪ್ ಕೊಡ್ತಾರೆ. ಆ ಸ್ಲಿಪ್ಪು ಮತ್ತು ಗುರುತಿನ ಚೀಟಿ ಎರಡು ಕಡ್ಡಾಯವಾಗಿ. ಬರೀ ಗುರುತಿನ ಚೀಟಿ ತಂದರೆ ನಾವು ಮತದಾನ ಮಾಡಿಸಲ್ಲ, ಬರೀ ಚೀಟಿ ತಂದರೆ ಮತದಾನ ಮಾಡಿಸಲ್ಲ, ಎರಡೂ ಇರಬೇಕು. ಗುರುತಿನ ಚೀಟಿ ತೋರಿಸಿದ ಮೇಲೆ ಅವ್ರ ಸಂಘದಿಂದ ಸ್ಲಿಪ್ ಬರ್ಕೊಡ್ತಾರೆ. ಅದು ತಂದು ಇಲ್ಲಿ ನಮ್ಮ ಮತದಾನ ಸಿಬ್ಬಂದಿಗೆ ತೋರಿಸಿದ್ರೆ ಅವರು ಬ್ಯಾಲೆಟ್ ಪೇಪರ್ ಕೊಟ್ಟು ಅವ್ರಿಗೆ ಒಟ್ಟು 28 ಜನ ಸ್ಪರ್ಧಿ ಅಭ್ಯರ್ಥಿಗಳಿದ್ದಾರೆ. ಅದರಲ್ಲಿ ಯಾರಿಗಾದರೂ 14 ಜನಕ್ಕೆ ಅವರು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಈಗ ನಾವು ಒಂದೊಂದು ಮತಗಟ್ಟೆಯಲ್ಲಿ ಒಂದು ನಾಲ್ಕು ಕಡೆ ಮತದಾನ ಮಾಡೋಕ್ಕೆ ವ್ಯವಸ್ಥೆ ಮಾಡಿದ್ದೀವಿ, ಕಂಪಾರ್ಟ್ಮೆಂಟ್ ಮಾಡಿರ್ತೀವಿ. ಎಲ್ಲಿ ಖಾಲಿ ಇರುತ್ತೋ ಅವರು ಅಲ್ಲಿ ಹೋಗಿ 14 ಜನಕ್ಕೆ ಮತದಾನ ಮಾಡ್ಕೊಂಡು ಬರಬೇಕು. 14ಕ್ಕಿಂತ ಹೆಚ್ಚಿಗೆ ಹಾಕಿದ್ರೆ ಅದು ಸಿಂಧು ಆಗುತ್ತೆ. 14ಕ್ಕಿಂತ ಕೆಳಗಡೆ ಎಷ್ಟಾದರೂ ಹಾಕ್ಕೋಬೋದು. ಅಲ್ಲೇನು ನಾವು ಅವರಿಗೆ ಮತದಾನ ಮಾಡೋಕ್ಕೆ ಜಾಗ ಕೊಟ್ಟಿರ್ತೀವಿ, ಅಲ್ಲಿ ಅವರು ಸ್ವಸ್ತಿಕ್ ಸಿಂಬಲ್ ನಾವು ಚಿಹ್ನೆನ ಅವ್ರಿಗೆ ಸೀಲ್ ಕೊಡ್ತೀವಿ. ಅದು ಒತ್ತಿಬಿಟ್ಟು ಬಂದು ಇಲ್ಲಿ ಮತದಾನ ಮಾಡಬೇಕು. ಬೆಳಿಗ್ಗೆ 9ರಿಂದ ಸಂಜೆ 4 ಗಂಟೆವರೆಗೂ ನಾನ್ ಸ್ಟಾಪ್, ಯಾವುದೇ ಅದಕ್ಕೆ ವಿರಾಮ ಇರೋಲ್ಲ. ಇವರು ಎಲ್ಲ ಹೊರಗಡೆ ಕಾಲೇಜು ಕಾಂಪೌಂಡಿಂದ ಒಳಗೆ ಯಾರೂ ಬರೋಂಗಿಲ್ಲ. ಗುರುತಿನ ಚೀಟಿ ಏನಿರುತ್ತೋ ಅವ್ರು ಮಾತ್ರ ಬರಬೇಕು. ಹೊರಗಡೆ ಅದು ಸ್ಲಿಪ್ ಬರ್ಸ್ಕೊಂಡು ಇಲ್ಲಿ ಒಳಗಡೆ ಬಂದು ಮತದಾನ ಮಾಡಿ ಹೋಗಬೇಕು. ಎಲ್ಲ ಮತದಾರ ಬಂಧುಗಳು ಈ ಮತದಾನ ಚುನಾವಣೆ ಪ್ರಕ್ರಿಯೆಯಲ್ಲಿ ಭಾಗವಹಿಸ್ಬೇಕಂತ ಈ ಮೂಲಕ ಇವು ಕೇಳ್ಕೊಂತೀವಿ.
ಪೊಲೀಸ್ ಸಿಬ್ಬಂದಿ ಎಷ್ಟು ನೇಮಕ ಮಾಡಿ?
ಪೊಲೀಸ್ ಸಿಬ್ಬಂದಿಗೆ ನಾವು ಇಷ್ಟು ಅಂತ ಹೇಳೋಕ್ಕಾಗಲ್ಲ. ಅವರು ಇಲ್ಲಿ ನೋಡ್ಕೊಂಡು ಶಾಂತಿಯುತವಾದ ಮತದಾನ ಮಾಡಿರಿ ಅಂತ ಹೇಳಿದ್ದೀವಿ. ಅವರು ಅವರಿಗೆ ಎಷ್ಟು ಬೇಕೋ ಅವರು ಸಿಬ್ಬಂದಿಗಳನ್ನ ಇಲ್ಲಿ ಹೊರಗಡೆ ಟ್ರಾಫಿಕ್ ಕಂಟ್ರೋಲ್ ಮಾಡೋದು ಎಲ್ಲ ಇರುತ್ತೆ. ಅವರು ಮತದಾನ ಸಿಬ್ಬಂದಿ ಎಷ್ಟು ಬೇಕೋ ಅವ್ರಿಗೆ ಪೊಲೀಸ್ ಸಿಬ್ಬಂದಿ ಅವರು ಹಾಕ್ಕೊಂತಾರೆ. ಗುರುತಿನ ಚೀಟಿ ಯಾರು ಇದುವರೆಗೆ ತಗೊಂಡಿಲ್ಲ, ಅವರು ಫೋಟೋ ಮತ್ತು ಅದಕ್ಕೆ ಅವ್ರದ್ದೇನಾದರೂ ಒಂದು ಗುರುತಿನ ಆಧಾರ್ ಕಾರ್ಡು, ವೋಟರ್ ID ಯಾವುದಾದ್ರೂ ತೊಗೊಂಡು ಬಂದು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗೆ ಅವ್ರಿಗೆ CEOಗೆ ಸಂಘದಿಂದ ಅವ್ರನ್ನ ಭೇಟಿ ಮಾಡಿದ್ರೆ ಅಲ್ಲಿ ಹೊರಗಡೆ ಅದಕ್ಕೆ ID card ಕೊಡೋಕ್ಕೆ ಒಂದು ವ್ಯವಸ್ಥೆ ಮಾಡಿದ್ದೀವಿ. ಅಲ್ಲಿ ID card ಕಡ್ಡಾಯವಾಗಿ ತೊಗೊಂಡು ಬರಬೇಕು.
ಎಲ್ರಿಗೂ ನಮಸ್ಕಾರ. ಕುಂಚ ಪರಿವಾರ ಪತ್ತಿನ ಸಹಕಾರ ಸಂಘದ ಮುಖ್ಯ ಕಾರ್ಯನಿರ್ವಹಣೆ ಆಗಿ ಕೆಲಸ ನಿರ್ವಹಿಸುತ್ತಿರುವ ಶೀಲಾ ದಿಬ್ಬಣ್ಣನವರು ನಾನು ಮಾನ್ಯ ಸದಸ್ಯರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ದಿನಾಂಕ 4/1/2025 26 ಆಡಳಿತ ಮಂಡಳಿಯ ಚುನಾವಣೆ ನಡೆಯುತ್ತಿರೋದರಿಂದ ಅರ್ಹ ಮತದಾನ ಪಟ್ಟಿಯಲ್ಲಿರುವ ಸದಸ್ಯರೆಲ್ಲರೂ ಬಂದು ಮತ ಚಲಾವಣೆ ಮಾಡಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ. ಮತ್ತು ಯಾರು ಗುರುತಿನ ಚೀಟಿಯನ್ನು ಪಡೆದಿರುವುದಿಲ್ಲ, ಅವರು ಅವರ ಭಾವಚಿತ್ರದ ಒಂದು ತಗೊಂಬಂದರೆ ಆ ಕ್ಷಣವೇ ಅಲ್ಲಿ ಒಂದು ಗುರುತಿನ ಚೀಟಿಯನ್ನು ರೆಡಿ ಮಾಡಿಕೊಡ್ತೀವಿ. ಅದನ್ನು ನೋಡಿ ಅವರು ಮತದಾನ ಮಾಡಬಹುದು. ದಯವಿಟ್ಟು ಮಾನ್ಯ ಸದಸ್ಯರಲ್ಲಿ ನಾನು ಕಳಕಳಿಯಿಂದ ಕೇಳ್ಕೊಳ್ಳೋದಂದರೆ, ಯಾರು ಮತ ಚಲಾಯಿಸದೆ ಇರಬೇಡಿ. ದಯವಿಟ್ಟು ಬಂದು 28 ಮತದಾರ ಪಟ್ಟಿಯಲ್ಲಿ 28 ಸದಸ್ಯರಿದ್ದಾರೆ. ಅದರಲ್ಲಿ 14 ಜನಗಳಿಗೆ ನೀವು ವೋಟ್ ಮಾಡಬೇಕಾಗುತ್ತೆ. 14ರಿಂದ ಜಾಸ್ತಿ ಮಾಡಿದರೆ ಅದು ಶೂನ್ಯವಾಗುತ್ತೆ. ಆದ ಕಾರಣ ಆದಷ್ಟು ನೋಡಿಕೊಂಡು ಎಲ್ಲರಿಗೆ ಯಾರ್ಯಾರು ನಿಮಗೆ ಸೇವೆ ಸಲ್ಲಿಸಿದ್ದಾರೆ ಅಂತ ಅಭ್ಯರ್ಥಿಗಳನ್ನು ನೋಡಿ ನೀವು ಮತ ಚಲಾಯಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ.